ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ವರದಿ ನೋಡಿದ ನಂತರ ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ದಾವಣಗೆರೆಯ ಸಂಸದೀಯ ಕ್ಷೇತ್ರಕ್ಕೆ ನೂತನವಾಗಿ ಆಯ್ಕೆಯಾಗಿರುವ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರಿಗೆ ದಾವಣಗೆರೆ ದೇವರಾಜ ಅರಸು ಬಡಾವಣೆಯ ಎ ಬ್ಲಾಕ್ನಲ್ಲಿರುವ ಶ್ರೀ ಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಆಡಳಿತ ಮಂಡಳಿಯವರು ತುಲಾಭಾರ ಕಾರ್ಯಕ್ರಮ ಏರ್ಪಡಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರಾದ ಶ್ರೀಯುತ ನಾಗೇಂದ್ರ ಪ್ರಕಾಶ್ ಹಾಗೂ ಅಧ್ಯಕ್ಷರಾದ ಪ್ರಕಾಶ್ ಪಾಟೀಲ್ ರವರು, ಈ ಭಾಗದ ಪಾಲಿಕೆಯ ಸದಸ್ಯರಾದ ಆಶಾ ಉಮೇಶ್ ರವರು ಮತ್ತು ಈ ಭಾಗದ ಅಸಂಖ್ಯಾತ ಭಕ್ತಾದಿಗಳು ಈ ತುಲಾಭಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ನೀವೇ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ದೀರಾ, ಆದರೆ ಹೆಚ್ಚಿನ ಜವಾಬ್ದಾರಿ ವಹಿಸಿದ್ರೆ ಈಗ ಗೆದ್ದ ಮೇಲೆ ನನಗೆ ನಿಮ್ಮ ಶ್ರಮ ಆಯಿತು. ಇನ್ನು ಐದು ವರ್ಷ ನಮ್ಮ ಕೆಲಸ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಭಾಗದಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸೋದು, ನಿಮ್ಮ ಜೊತೆ ನಿರಂತರ ಚರ್ಚೆಯಲ್ಲಿ ಕೂಡ ಇರ್ತೀನಿ ನಾನು. ಸೊ ಆದ್ರಿಂದ ಒಳ್ಳೆ ಕೆಲಸಗಳನ್ನು ಮಾಡೋಣ. ಅನ್ನಪೂರ್ಣೇಶ್ವರಿ ನಮ್ಮೆಲ್ರಿಗೂ ಆಶೀರ್ವಾದ, ಮಳೆ, ಬೆಳೆ, ಸಮೃದ್ಧಿ, ಆಮೇಲೆ ಸಂತೋಷ, ಆರೋಗ್ಯ ಎಲ್ರಿಗೂ ಕೊಡಲಿ ಅಂತ ದೇವಿಯನ್ನ ಮತ್ತೊಮ್ಮೆ ನಾವೆಲ್ಲರೂ ಬೇಡ್ಕೊಳ್ಳೋಣ. ಆಮೇಲೆ ಈಗ ಹೋದ್ಸಲ ಮಲ್ಲಿಕಾರ್ಜುನ ಅವ್ರು ಬಂದಾಗ ಒಂದು ಲಯನ್ಸ್ ಕ್ಲಬ್ ಇಂದ ಫಂಕ್ಷನ್ ಮಾಡ್ಕೊಂಡಿದ್ರಿ, ಕಾರ್ಯಕ್ರಮ, ಒಂದು ಜಾಗದ ಬೇಡಿಕೆ ಇಟ್ಕೊಂಡಿದ್ರಿ, ಅಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತ, ದಾಸೋಹ ಇದಕ್ಕೋಸ್ಕರ ಅನ್ಸುತ್ತೆ.
ಈ ಕಾರ್ಯಕ್ರಮದ ಕೊನೆಯಲ್ಲಿ ಪರಿಸರ ಜಾಗೃತಿಗಾಗಿ ಈ ಭಾಗದ ಸಾಮಾಜಿಕ ಕಾರ್ಯಕರ್ತ ಕೆ ಎಂ ವೀರಯ್ಯನವರು ಮತ್ತು ಕೆ ಎಂ ವಿಜಯ್ ಕುಮಾರ್ ಅವರು ಸಂಸದೆ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ರವರ ಅಧ್ಯಕ್ಷತೆಯಲ್ಲಿ ಒಂದು ಸಸಿಯನ್ನು ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಪಸಂಖ್ಯಾತರ ಜೊತೆಗೂಡಿ ಸಸಿಯನ್ನು ನೆಟ್ಟ ಕಾರ್ಯಕ್ರಮ ವಿಶೇಷವಾಗಿತ್ತು. ಸಸಿ ನೆಟ್ಟ ಬಳಿಕ ಸಂಸದೆ ಮಾತನಾಡುತ್ತಾ, ಈ ಭಾಗದಲ್ಲಿರುವವರೆಲ್ಲರೂ ತಮ್ಮ ತಮ್ಮ ಮನೆಯ ಮುಂದೆ ಈ ಥರ ಸಸಿಗಳನ್ನು ನೆಟ್ಟು ಗಿಡವನ್ನು ಬೆಳೆಸಿ, ಮರವನ್ನು ಬೆಳೆಸಿ ಎಂದು ಪರಿಸರ ಜಾಗೃತಿ ಮೂಡಿಸಿದರು.
ಸತೀಶ್ ಸ್ವಲ್ಪ ಸತೀಶ್ ಹಿಂದಕ್ಕೆ, ಸತೀಶ್ ಸ್ವಲ್ಪ ಹಿಂದಕ್ಕೆ.